ಬೆಂಗಳೂರಿನಲ್ಲಿ ಉತ್ತರ ಭಾರತದ ದಂಪತಿಗಳು ಒಬ್ಬ ಬಡವ ಆಟೋ ಚಾಲಕನ ಮೇಲೆ ದರ್ಪ ತೋರಿದ್ರು. ಹೀಗೆ ಮಾತಾಡು, ಹಿಂದಿಯಲ್ಲೇ ಮಾತಾಡು, ನಿನ್ನ ಯೋಗ್ಯತೆ ಏನು ನಮ್ಮ ಮುಂದೆ ಅಂತ ಆ ಮಹಿಳೆ ಆಟೋ ಡ್ರೈವರ್ಗೆ ಅವಾಜ್ ಹಾಕಿದ್ಲು. ಇದನ್ನ ನೋಡಿದ ಕನ್ನಡಿಗರು ಸುಮ್ಮನೆ ಬಿಡ್ತಾರಾ? ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರ ಆಕ್ರೋಶ ಕಟ್ಟೆ ಹೊಡೆಯಿತು. ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಪೊಲೀಸರಿಗೆ ಒತ್ತಾಯ ಮಾಡಿದ್ರು. ಕೊನೆಗೆ ಏನಾಯ್ತು ಗೊತ್ತಾ? ಯಾರು ನಿನ್ನ ಯೋಗ್ಯತೆ ಏನು ಅಂತ ಕೇಳಿದ್ರೋ ಅವರೇ ಸ್ವತಃ ಕ್ಯಾಮ್ರಾ ಮುಂದೆ ಬಂದು ಕೈ ಮುಗಿದು, ನಮ್ದು ತಪ್ಪಾಯ್ತು, ಕನ್ನಡಿಗರ ಕ್ಷಮೆ ಕೇಳ್ತೀವಿ ಅಂತ ತಲೆ ತಗ್ಗಿಸಿದ್ರು. ಸ್ನೇಹಿತರೆ, ಇದು ಕನ್ನಡದ ಶಕ್ತಿ. ನಾವು ಎಲ್ಲರನ್ನೂ ಪ್ರೀತಿಸ್ತೀವಿ, ಆದ್ರೆ ನಮ್ಮ ನೆಲದಲ್ಲಿ ನಿಂತ್ಕೊಂಡು ನಮಗೆ ಅವಾಜ್ ಹಾಕಿದ್ರೆ ಕನ್ನಡಿಗರು ಸಹಿಸುವ ಮಾತೇ ಇಲ್ಲ. ಈ ಘಟನೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.